ಅವ್ವ ಪೈಖಾನಿ ಐತಿ, ಕದ ಹಾಕೊಳದ ಮೊದಲ್. ಯಾರೂ ಇಲ್ಲಲ್ಲ ಅರ್ಬಿಗದು, ಯಾರು ಏನು ಮಾಡ್ತಾರು? ಟೈಮ್ ಆಗೈತಿ, ವಾಕಿಂಗ್ ಹೋಗ್ಬೇಕಂತ ಮಾಡೀನಿ. ಆಜು ಬಾಜು ಮಂದಿ ಬರ್ತಿತ್ತು, ಈ ಕಳ್ರು ಬಂದಾರ ಬಿಜಾಪುರದಾಗ, ಹಿಂಗಾಗಿ ಯಾರು ಹೊರಗೆ ಬರ್ವಾರ. ಅವ್ವ ಯಾರಿಗೆ ತೋರ್ಸೋದು ಬೇಡ. ಅದಾವಿಲ್ಲ ಮೂರು ಒಳಗಿಟ್ರ ಮತ್ತೆ ಯಾರ ತೊಗೊಂಡ್ ಹೋದ್ರೆ ಡಬ್ಬೆ ಹಾಕಿಟ್ರ ಎಲ್ಲರಿಗೂ ಗೊತ್ತಾಕತಿ. ಬ್ಯಾಡ ನಡಿ. ನಾಯಿ ಒಂದು ಯಾಕ ಭಾಳ ಒದ್ರತಾವು, ಹೋಗ್ಲೇ ಬ್ಯಾಡ ಅನ್ಸಾತೈತಿ. ಹೋಗ್ಲೇನಾ? ಹೋಗೋಣ ತಡಿ. ಯವ್ವ ಬ್ಯಾಡ, ಹೋಗ್ಲಿ. ಯವ್ವ ಬ್ಯಾಡ ಬಿಡತ್.
ಕುತಿ ಇತ್ತಿ ಬಿದ್ಲು ಊರ್ಲಾಗೆಲ್ಲ ಹಾಕೊಡ್ರಿ ಬಾಸ್.
ಓಯ್, ನಾ ಹೇಳ್ದಂಗ ಕೇಳಬೇಕು.
ಆಯ್ತು ಬಾಸ್, ಹೇಳ್ರಿ.
ಎಲ್ಲದಾರ ಅವರಿಬ್ರು?
ಅವ್ರಿಬ್ರು ಇಲ್ಲೇ ಹೋಗ್ಯಾರ್ರಿ. ಏ ಎಲ್ಲ
ಬಾಸ್ ಬಾಸ್ ಹೇಳ ಬಾಸ್.
ಕುಂದ್ರಲ್ಲಿ.
ಸರಿ ಸರಿ
ಬರ್ರಿ ಬರ್ರಿ.
ನಿಮಗೇನು ಟೈಮ್ ಟೇಬಲ್ ಏನು ಗೊತ್ತೈತಿಲ್ಲ?
ಬಾಸ್, ಅವ್ ಚಾ ಕುಡಿ ಅಂತ ಕರ್ಕೊಂಡ್ ಹೋದ ಬಾಸ್.
ಅಲ್ಲೇ ಸ್ವಲ್ಪ ಹೋಗಿ ಸ್ವಲ್ಪ ಕೆಲಸ ಐತಿ,
ಬರೀ ಚಾ ಕುಡ್ದೆ, ಹುಚ್ಚು ಕುಡ್ದೆ, ಸಿಗರೇಟ್ ಸೇದೆ ಇದೇ ಮಾಡ್ತೀರಲ್ವಲ್ಲೇ?
ಅವನೇ ಬಾಸ್.
ಅಲ್ಲಿ ಹೋಗಿ ಸ್ವಲ್ಪ ಕೆಲಸ.
ನಾವು ಹುಡುಗ ಮಾಡಾಕ್ ಬಂದೇವಿ.
ಹಾ ಬಾಸ್.
ಏನು ಹಗಲತ್ತೆಲ್ಲ ನೋಡಿ ಬಂದಿರಲ್ಲ ಮನೆಗಳು?
ಹಾ ನೋಡಿ ಬಾಸ್.
ಯಾವ ಮನ್ಯಾಗ ಹೆಂಗ ಹೆಂಗ ಅದಾರ, ಯಾವ ಮನ್ಯಾಗ ಹೆಂಗ ಹೆಂಗ ಅದಾರ, ಯಾವ ಮನ್ಯಾಗ ಒಬ್ರು ಇರ್ತಾರೆ, ಯಾವ ಮನ್ಯಾಗ ಮುದುಕಿಯರ್ ಇರ್ತಾರೆ, ಯಾವ ಮನ್ಯಾಗ ಹರಿದವ್ರು ಇರ್ತಾರ, ಯಾವ ಮನ್ಯಾಗ ಪೊಲೀಸರು ಇರ್ತಾರ,
ಹಾ ಬಾಸ್. ಹಾ ಬಾಸ್. ಹಾ ಬಾಸ್.
ಈ ಏರಿಯಾ ಇದೈತ್ರಿ, ಕಂಫರ್ಟಬಲ್ ಐತ್ರಿ.
ಯಾವ ಕಂಫರ್ಟೇಬಲ್ ಐತಿಲ್ಲ
ಹಾ ರೀ,
ಇಲ್ಲೊಂದ್ ಮನೆ ಇಲ್ಲೊಂದ್ ಮನೆ
ಅಂತ ಏರಿಯಾನ ಹುಡುಕತ್ ಹೇಳಿ ನಿಮ್ಗೆ.
ಹಾ ರೀ ಬಾಸ್,
ಐತಿ, ಇಲ್ಲೇ ಹೋಗೋಣ.
ಏನ್ ಹೇಳತ್ತೀನಿ, ಒಟ್ಟು ಹೆಂಗ ಅಟ್ಯಾಕ್ ಮಾಡ್ಬೇಕಪ್ಪ ಅಂದ್ರ ಗಬಕ್ಕನೆ ಹಿಡಿದು ಬಿಡ್ಬೇಕು ಅವ್ರನ್ನ.
ಹಾ ಬಾಸ್. ಹಾ ಬಾಸ್.
ಹಾ ರೀ ಬಾಸ್.
ಹಿಡ್ಕೊಂಡ್ ಒಮ್ಮೆ ಜಪ್ಕೊಂಡ್
ಹೆಂಗ್ ಹಿಡಿಬೇಕು?
ಕನ್ನ
ಹೋಗ್ಬಿಡು.
ಗಬಕ್ಕನ ಹಿಡಿಬೇಕು ಬಾಸ್.
ಹಿಡಿಬೇಕ್ರಿ.
ಮುದುಕಿಯರ್ ಇದ್ದದ್ ನೋಡಿರ್ಲ ಮನಿ,
ಇಲ್ರಿ ಬಾಸ್, ಹುಡುಗಿಯರ್ ನಡಿಯರ್ರಿ.
ಹುಡುಗಿಯರ್ ಇದ್ದದ
ಹಾ ಬಾಸ್.
ಇಲ್ಲ ಎಲ್ಲಾರು ಮನೆ ನೋಡ್ಕೊಂಡ್ ಬಂದೆ ನಾವು ಲೈಟ ಅಲ್ಲಿ.
ಎಲ್ಲ ನೋಡಿ ಇಲ್ಲ
ಬಾಸ್ ಮನೇಲಿ ಬೈಕ್ ಅದಾವ ಬಾಸ್, ದೊಡ್ಡ ದೊಡ್ಡ ಬೈಕ್ ಇದ್ದಾವ.
ಬೈಕ್ ರೀ, ಬಂಗಾರ,
ಬೈಕ
ಹಾ ಬೈಕ್
ರೊಕ್ಕ.
ಅವ್ರ ಚಾವಿ ಬೇಕಲ್ವಲ್ಲೇ?
ಏ ಹೊಡ್ದಾಕ
ಸಾವ್ಕಾರ ಮಂದಿ
ಹೊಡೆದ್ ಬಿಡಮ್ ಬಾಸ್.
ನಮಗೇನ್ ಹೇಳ್ಕೊಡ್ಬೇಕೇನ್ರಿ? ನಾವ್ ಕಳ್ರದೇವ್ರಿ.
ಏ ಹೌದಲ್ಲ,
ಹಾ
ಹಾ ರೀ,
ಹ್ಮ್ ಫಿಲಿ ಮುರ್ಲಾಕ್ ಬರ್ಬೇಕಲ್ಲ ಮರ.
ಕೀಲಿ ಮುರ್ಕೊಂಡ್ ಹೋಗೋಣ. ಮುರಿಯೋಣ.
ನಾ ಇದೊಂದು ಚೈನ್ ಒಂದು ತಂದಿನಿ.
ಅಲ್ಲಿ ಹತ್ತೋಡಿ ಐತಿ ನೋಡ್ರಿ, ಅಲ್ಲಿ ಹತ್ತೋಡಿ
ನಮ್ ಸಾಮಾನು ಅದಾವ ಎಲ್ಲಾ ಸಾಮಾನ್ ತೆಗಿತೇನೆ ಹೊರಗೆ.
ಕಟ್ಕೊಂಡ್ ಬರಮ್ ಬಾಸ್ ಇದಕ್ಕೆಲ್ಲ.
ಹಾ, ಇದು ಕಟ್ಟಿ ಹೇಳದ್ ಬಿಡಮ್ಮ.
ಹಾಕೊಂಡ್ ಬರೋದ್ರಿ ಹಂಗ ಮಾರಿ ರೊಕ್ಕ, ಒಟ್ಟ ರೊಕ್ಕ
ಹಾ ಕಟ್ಟಿ ಹಾಕೊಂಡ್ ಬಂದ್ಬಿಡಮ್.
ಹಾ ಕಡ್ರು ಆಮೇಲೆ ಯಾರು ಬಂದ್ರಪ್ಪ ಹಿಂಗ ನಾ ಏನ್ ಮಾಡ್ತೀನಿ?
ಮಾಡ್ಬೇಕ್ರಿ.
ಹಾ ಬಾಸ್ ಹತ್ತೊಡ್ದಿ ಬಾಸ್, ಬಾಸ್ ಹತ್ತೊಡ್ದಿ ಅವನ್ನ
ಏ ಇಲ್ಲ,
ನಮಗೆ ಹೊಡ್ಯಾಕತ್ತೀರಿ ಬಸ್ ನೀವು.
ನಮ್ಮ ಅದ ಬಾಸ್.
ಹಿಂಗ ಹಿಂಗ ಹಿಂಗ್ ಹಿಡಿಬೇಕಂತಂದೆ.
ಹಂಗ ಹೇಳ ಬಾಸ್, ಮಸ್ ಹತ್ತಿಗೆ ತೊಡ್ದೇವ.
ಸ್ವಲ್ಪ ಬಾಯಿಲೆ ಹೇಳ್ರಿ.
ಹೋಗಮ್ಮ ಏನ
ಹಾ
ಹಾ ರೀ, ನೋಡ್ರಿ.
ಹೇಗ ಹೇಗ ನೀವು ನಾ ನಡಿತೈತಿ, ನಾ ಕಾಣಬಾರ್ದು ಯಾರಿಗೆ.
ಹಾ ಬಾಸ್, ನೀವು ಒಬ್ರೇ ಕಟ್ಕೊಂಡ್ರಿ ಪೊಲೀಸ್ ನೋಡ್ರಿ ನಮ್ಗ್ ಗುಮ್ತಾರೆ ಆಮೇಲೆ ಇಲ್ಲಿ.
ನೀವು ನನಗೋಸ್ಕರ ಅದನ್ನು ಮಾಡಲ್ಲ ಏನು?
ಬಾಸ್ ಸಿಕ್ಕಾಕೊಂಡ್ರೆ ರಿಸ್ಕ್ ಬಾಸ್.
ನಾವು ರೀ ಮತ್ತ್ ಹೊಡಿ ಅಟ್ಟಿಗೆ ಅಲ್ಲಿ ಬಾಯಿಗೆ ಬಿಟ್ರೆ
ಏ ಏ ನನ್ನ ಹೆಸರು ಹೇಳ್ಬೇಡ್ರಿ, ಮತ್ತೆ ಹೇಳತ್ತೀನಿ.
ಕೊಡ್ರಿ ಮತ್ ಬಸ್.
ನಾ ಹೇಳ್ದಂಗ ಮಾಡ್ರಿ.
ಹಾ ಹೇಳ್ರಿ.
ಅಲ್ಲಿ ಕಂಟಿ ಮರಿಗೆ ಹೋರಿ, ಪ್ಯಾಂಟ್ ಕೇಳ್ರಿ, ಒಳಗೆ ಚಡ್ಡಿ ಐತಿಲ್ಲ, ಆ ಚಡ್ಡಿ ಕಟ್ಕೊಂಡ್ಬರ್ರಿ ಮ್ಯಾಲಿ.
ಹಾ ರೀ, ಐತ್ರಿ. ಓ ಬಾಸ್, ಏನ್ ನಿಮ್ಗೆ ಹೇಳೋದು?
ಬಾಸ್ ಏನ್ ಮಾತಾಡ್ತಿ ಬಾಸ್?
ಮತ್ ತರ್ಬೇಕು.
ಅದೇನ್ ಮನೆಯಿಂದ ತೊಗೊಂಬಂದೇನ್ರಿ?
ಹ್ಞೂ ಮತ್ತ
ಅಲ್ಲೇ ಹೋಯ್ತವಲ್ರಿ, ಅಲ್ಲೇ ತೊಗೊಂಡ್ ನಡ್ರಿ ಇಲ್ಲಿಕಂದ್ರ.
ಏ ಹೌದು ನಡಿ ಬರ್ರಿ,
ನೋಡ್ರಿ
ಹೋಗಂ ಬಾಸ್.
ಹಿಂದ್ ಹಿಂದ್ ಬರ್ರಿ.
ರೊಕ್ಕದತ್ಲೆ ಬರ್ಲಿ
ಹಿಂಗ್ಯಾಕಲೆ ಮುಗಳಾಗ ಹಾಳು ಸಿಕ್ಕವ್ರ ಮನೆ ನಡೀತೀರಿ?
ಬರ್ರಿ ಬಾಸ್ ನೀವೇ.
ಬಾಸ್ ಇಳಕ್ಲೈತ್ ಬಾಸ್. ಬಾಸ್ ನನ್ ಕಾಲ ಚಪ್ಪಲ್ ಇಲ್ಲ, ಒಂದ್ ಜೋಡ್ ಚಪ್ಪಲ್ ಕೊಡಸ್ಬೇಕು.
ಗ್ಯಾಂಚ್ ಚೌಕದಾಗ ಐವತ್ತು ಬೇಡ, ನೂರು ರೂಪಾಯಿ ಕೊಟ್ರ ಆರಾಮ್ ಚಪ್ಪಲ್ ಸಿಗ್ತಾವ, ತೊಳಕತ್ ನಡಿ.
ಬಾಸ್ ನಾ ಸ್ಮಾರ್ಟ್ ವಾಚ್ ಬೇಕ.
ಸ್ಮಾರ್ಟ್ ವಾಚ ಆನ್ಲೈನಾಗ ಆರ್ಡರ್ ಮಾಡಮ್ ತಗೋ, ಆರಾಮ್ ದೀಡ್ ಸಾವಿರ ಬ್ಯಾಡ, ದೊನ್ ಸಾವಿರದಾಗ ಸಿಗ್ತಾವ.
ಹಾ ಏ ಬ್ಯಾಡ, ಎರಡೂವರೆ ಸಾವಿರ ರೂಪಾಯಿ ಬೇಕು ನಂಗೆ.
ಹಾ ಆಯ್ತು ತೊಳಕತ್ತಿ.
ಬಾಸ್ ನಂಗೆ ಜಾಂಗ ಬೇಕ್ರಿ, ಜಾಂಗ ಅರ್ದಾವ್ರಿ, ಜಾಕಿರ ಬೇಕ್ರಿ ಮತ್ತೆ.
ಏ ಗಾಂಚ್ ಚೌಕದಾಗ ನೂರು ರೂಪಾಯಿಗೆ ಮೂರು ಅಂಡ್ರವ್ರ ಸಿಗ್ತಾವ, ತೊಳಾಯ್ತು ಬಾರ್ಲೆ.
ಓ ಅವೆಲ್ಲ ನೋಡಲ್ರಿ, ಬ್ರ್ಯಾಂಡ್ ಯೂಸ್ ಮಾಡಕ್ರಿ, ಬ್ರ್ಯಾಂಡ್
ಹಾ ಆಯ್ತು ಬಾ, ನಡಿ ಹೋಗಮ್ ನಡ್ರಿ.
ನೋಡ್ರಿ.
ಅಯ್ಯವ್ವ ಅಯ್ಯೋ ಕತ್ಲು ಎಷ್ಟು ದೊಡ್ಡ ಆಗೈತಿ. ಅಯ್ಯವ್ವ ಊಟ ಬೇರೆ ಮಾಡಿ ಖಾರ ತಗತೈತಿ. ಅವ್ವ ಒಬ್ಬೇಕೆ ಅದೇನಂತ ಹೇಳಿ ಮನಗಂಡ ಮಾಡ್ಕೊಂಡಿನ ಪಲ್ಯ ಖಾರ ಆಗ್ಬಿಟ್ಟೈತಿ. ಅಯ್ಯವ್ವ ಗೇಟ್ ಚಾವಿ ಒಂದು ಹಾಕ್ಬೇಕು, ಅಂಜಿಗೆ ಬರತೈತಿ. ಎಲ್ಲಾರು ಮಕ್ಕೊಂಬಿಟ್ರ. ಅವ್ವ ಏನ ಸಪ್ಪಳಾಗತ್. ಇವ್ ನೋಡಿ ಗಾಡಿ, ನನ್ ಗಂಡನು ಇಲ್ಲೇ ಬಿಟ್ಟು ಹೋಗ್ಯಾನ. ಇವ್ರು ಇಬ್ರು ಇವತ್ತು ಇಲ್ಲೇ ತಂದು ಹಚ್ಬೇಕು ನಮ್ಮ ತಮ್ಮಗಳು. ತನ್ನಗ ಗಾಡಿ ತಗೊಂಡ್ ಹೋಗ್ಬಿಡ್ಬೇಕಿಲ್ವ. ಇಂಥ ದೊಡ್ಡ ಮನ್ಯಾಗ ನಾವು ಒಬ್ಬಾಕಿ ಮೊದಲ ಕಡ್ರ ಅವಳಿ ಮನಗಂಡ ಎದ್ದು ಬಿಟ್ಟೈತಿ. ದಿಮಾಕ್ ಮಾಡ್ಕೊತಾನ ಮನ್ಯಾಗ ಇರ್ತಾನ ಅಂತ ಹೇಳಿನಿ. ಆರು ಗಂಟೆ ಆಗೋ ತನಕ ನಾನು ಇದ್ನಿ ಧೈರ್ಯಲೇ. ಈಗ ಕತ್ಲಾಗಕೈತು, ಧೈರ್ಯನ ಹೋದಂಗ ಆಗೈತಿ. ಗೇಟ್ ಚಾವಿ ಹಾಕ್ಲೇನ ನೋಡೋನ್ ತಡಿ. ಕಿಲಿ ಒಂದ್ ಕಿಲಿ ಕೈ ಬಿಟ್ಟು ಬಂದ್ನಿ ಅಲ್ಲಿವ.
ಈ ಮನಿ
ಏ ಮನಿ ಬ್ಯಾಡ ಬಾಸ್.
ಸುತ್ತ ಲೈಟ್ ಹಚ್ಚಾರಲ್ವೋ
ಹಾ ಬಾಸ್, ಮನ್ಯಾಗ ಅದಾರಿ ನೋಡಿ ಯಾರೇ.
ಬಾ. ಏ ಅಲ್ಲಿ ಏನೂ ಇಲ್ವೋ, ಬರೀ ಅಲ್ಲಿ ಕಲ್ಲ ಮಣ್ಣ ಇಟ್ಟೆ ಐತಿ, ಬರೀ ಕಡೆ.
ಬಾಸ್ ಉಸುಕು ಏನು ಉಸುಕ್ ಇಟ್ಟಂಗಿ.
ನೀ ಕಡೆ.
ಏ ಬೇಕಾ
ಒಳ್ಳೇದು ಗೊಂಡಿ ಅದೇನಿ.
ಮನ್ಯಾಗ ಎಷ್ಟ್ ಅದಾರಿ ನೋಡಿ. ಬಾಸ್ ಹೆಂಗ ಹೋದ್ ಬಾಸ್? ಬಾಸ್ ಏ ಈ ಕಡೆ ಹೋಗ್, ಈ ಕಡೆ.
ಬಾಸ್ ಬನ್ನಿ ಬಾಸ್.
ಗೇಟ್ ತೆಗ್ದೈತಿ.
ಅದಕ್ಕೆ ನೀವು ಬಾಸ್ ಆಗಿರಿ ಬಾಸ್ ನೀವು.
ಯಾರೋ ಮಂದಿ
ಹಾ
ಸೈಲೆಂಟ್ ಸೈಲೆಂಟ್.
ಬಾಸ್ ಬಾಸ್ ಬೈಕ್
ಬಾಸ್ ಈ ಬೇಕು ನನಗೆ ಬಾಸ್.
ಏ ಅಲ್ಲೇ ಬೈಕ್ ತಂದಿರ್ಲಿ, ಮನ್ಯಾಗ ಯಾರು ಅದಾನ ಮೊದಲು ನಡ್ರಿ ನೋಡ್ರಿ.
ಬಾಸ್ ಫಸ್ಟ್ ಮನೆ ಸುತ್ತ ಹಾಕೊಂಡ್ ರೌಂಡ್ ನೋಡೋಣ. ಮನೆ ಸುತ್ತ ಹಾಕೊಂಡು
ಫಾಲೋ ಮೀ.
ಸಿ ಕ್ಯಾಮ್ರಾ ಎಲ್ಲ ನೋಡ್ರಿ.
ಎಲ್ಲಿ ಇಲ್ಲ ಬಾ.
ಹಾಂ ಹೇಳಿ
ಫೋನ್ ಬಂದೈತ್ರಿ, ಎಲ್ಲ ಫೋನ್ ಐತ್ರಿ.
ಬಾಸ್. ಫೋನ್ ಬಂದೈತಿ ಯಾರ್ದೇ?
ಬಾಸ್ ಬಾಸ್ ಮಕ್ಳ ತಡಬಾರ್ದ್ರಿ, ಗೊತ್ತಾಗಲ್ರಿ ಅವರಿಗೆ.
ಬಾಸ್ ಬಾಸ್ ಟೀಚರ್
ಅದು ಹೆಣ್ಮಕ್ಳು ಐತಲ್ಲ,
ಹೆಣ್ಮಕ್ಕದ ಬಾಸ್.
ಆ ಟೈಲ್ ತೋರಿ. ಏ
ಅದು ಬರಲಾಗೈತೆ ಬಾಸ್. ಬಾಸ್ ಶಿವ ದುಡ್ಸಿದ್ದ ಬಾಸ್.
ಕಿಸುಬಾಯಿ ಖಾಲಿ ಮನಿ.
ಕದ ಹಾಕಿದ್ನಲ್ಲ, ಕದ ಹೆಂಗ್ ತೆಗಿತ? ಕದ ಹಾಕಿದ್ ನೀನ ಅವಾಗ್ಲೇ. ಏನು ಸಫಲ ಆಗತ್ತೈತಲ್ಲ. ಮನ್ಯಾಗ ಯಾರು ಇಲ್ಲ ಅಂತ ಮನಿ ಒಳಗ್ ಹೋಗ್ತಾರ.
ಚುಪ್ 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 ಬಾಯ್ ಮಾಡಬೇಡ ಚುಪ್.
ಒಬ್ಬಾಕೆ ಹೆಂಗ್ ಮಾಡಿದ್ರೆ
ಕಿವ್ಯಾನು ಕೊಳ್ಳು ಚುಪ್.
ಎಲ್ಲ ತೆಗಿ
ಒಬ್ಬಾಕೆ ಹೆಣ್ಮಗಳ್ ನಾಲ್ಕು ಮಂದಿ ಬಂದ್ರಿ ಒಳಗ.
ತೆಗಿ ತೆಗಿ
ಅವ ಏನು ಸಿಗುವಾದ
ತೆಗಿ
ಏನು ಇಲ್ಲ ಕಡೆ
ಕಿವ್ಯಾನು ಕೊಳ್ಳಾನು ಕಿವ್ಯಾನು
ಇಲ್ಲ, ಎಲ್ಲ ಸುಮಾರು ಅದಾವ,
ತೆಗಿ
ಮತ್ತು ಕೈಯಾನು ಕೈಯಾನು
ಏನು ಇಲ್ಲ.
ತೆಗೀರಿ ಬಾಸ್, ತೆಗೀರಿ ಬಾಸ್, ತೆಗೀರಿ ಬಿಡ್ಬೇಡ್ರಿ.
ತೆಗಿ.
ಬಾಸ್ ಬಿಡ್ಬೇಡ್ರಿ.
ಕೊಡ್ತೇನೆ, ಎಲ್ಲ ರೋಡ್ಗಳು ಅದಾವ್ರಿ.
ಇಲ್ಲ ಕೊಡ್ರಿ.
ಸುಳ್ಳು ಹೇಳ್ತಾರ್ಕಿ.
ಸರ್ ಸತ್ತಾರ ನಮ್ಮ
ಇವ್ ರೋಡ್ಗಳು ಅದಾವ್ರಿ.
ಇಲ್ಲ
ಒಳಗ ಸಕ್ರಿ ಡಬ್ಬ್ಯಾಗ ಅಕ್ಕಿ ಡಬ್ಬ್ಯಾಗ ದೊಡ್ಡ ದೊಡ್ಡ ಪೆಂಡಿ ಇಟ್ಟಿನಿ. ಧರ್ಮಸ್ಥ ಸಂಗಿನ ರೊಕ್ಕ ಬಂದಾವ.
ತುಂಬ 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 ಜಲ್ದಿ ತುಂಬ.
ಇಲ್ಲೇ ಇರ್ರಿ, ನಾ ಬರೋ ಮಟ. ಇಲ್ಲ ಇರ್ರಿ, ಇಲ್ಲೇ ಇರ್ರಿ, ಬರ್ತೇನೆ.
ಬಾಸ್
ಬಾಸ್ ಸಕ್ಸಸ್ ಆಯ್ತು ಬಾಸ್.
ಪ್ರತಿ ಮನ್ಯಾಗೂ ಇರ್ತವ್ರಿ ಪ್ರಾವ.
ಬಾಸ್, ಒಂದ್ ಜೋಡಿ ಚಪ್ಪಲ್ ಬರ್ತಾವ ಬಾಸ್.
ನನಗ ಜಂಗ ಬರ್ತಾರಿ.
ಬಾಸ್ ಐಫೋನ್ ಬಾಯ್ ತುಮಾರೇ.
ತಂದ್ರ
ಏನ ಏನ ಹೆಣ್ಮಗಳು ಒಬ್ಬಾಕೆ ಅದನ್ನಂತ ಹೇಳಿ ಇಡ್ರಿ ಇಡ್ರಿ
ಗಂಟು ತರನಿಂದಲ್ಲ.
ಈಡ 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 ತಳಗಿಡ ಈಡ್ ತಳಗ ಕುಂದ್ರ ತಳಗ ತಳಗ ಕುಂದ್ರ ಕುಂದ್ರ.
ಅಕ್ಕೋರ್ ಇಲ್ಲೇ ಅದ ನೋಡ್ರಿ.
ಕಟ್.
ಏ ಐಫೋನ್ ತಾನಂತ ಕಾಣಾತ ಸ್ವಲ್ಪ ತಾಳ್.
ಬಾಸ್
ಹ್ಮ್
ಬಾಸ್, ಈ ಹೆಣ್ಮಗಳು ಡೇಂಜರ್ ಐತಿ.
ನಿಂದ್ರ ಇಲ್ಲ ನಿಂದ್ರಿ.
ಯಾಕೇನ್ ಮಾಡತ್ತಿ?
ಪೊಲೀಸರ ನಂಬರ್ ಏನ?
ಬ್ಯಾಡ.
ಹಲೋ ಹಲೋ ಸರ, ಹಲೋ ಸರ.
ಏನಾರ.
ನೋಡಿ ಇವ್ರು ಅವ್ರು ಹೆಂಗ್ ಓಡ್ ಹೊಂಟ್ರ. ಒಬ್ಬಾಕೆ ಅದಿನ ಅಂತ ಹೇಗೆ ಜಿಗದ್ ಓಡಿ ಬಂದಾರ. ನಾನು ಯಾರ್ ಚಾಕು ಅವ್ನ ಅವ್ನ ಇದ್ರಲ್ಲಿ ಅದ ಉಳ್ಳಾಗಡ್ಡಿನೂ ಕಟ್ಟಾಗಲ್ಲ, ಇಂಥ ಚಾಕು ಕಂಜಿ ಓಡೋಗಿದಾರ. ಅಯ್ಯವ್ವ.